ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಿಮಗೆ ಇಲ್ಲಿ ಮುಳ್ಳಯ್ಯನಗಿರಿ ಮತ್ತು ನಮ್ಮ ದೇವಿರಮ್ಮನ ಬೆಟ್ಟನ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಇದು ನಮ್ಮ ಬೇಲೂರಿಂದನೂ ಕಾಣಿಸುತ್ತೆ, ಬಟ್ ನಾನು ಏನಕ್ಕೋಸ್ಕರ ಇದು ತೋರಿಸ್ತಾ ಇದ್ದೀನಿ ಅಂದರೆ, ನಾವು ಇವತ್ತು ನೈಟ್ ಅಂದರೆ ನರಕ ಚತುರ್ದಶಿ ದಿನ ಅಲ್ಲಿ ದೇವಿರಮ್ಮ ಬಿಂಡಿಗನ ಬೆಟ್ಟದಲ್ಲಿ, ದೇವಿರಮ್ಮನ ಬೆಟ್ಟದಲ್ಲಿ ನಾವೆಲ್ಲ ಸೌದೆ, ಅವು ಸೌದೆ ಮತ್ತು ಎಣ್ಣೆ, ಬಳೆ, ಸೀರೆ ಏನೇನು ಕೊಟ್ಟಿರ್ತೀವೋ ಅದನ್ನೆಲ್ಲ ಹಾಕಿ ಅಲ್ಲಿ ಸಂಜೆ ಆರು ಗಂಟೆಗೆ ದೇವಿನ ಕೆಳಗಡೆ ತರಬೇಕಾದ್ರೆ ಅವರಲ್ಲಿ ಬೆ ಇದನ್ನು ದೀಪನ ಕಚ್ಚಿ ಬರ್ತಾರೆ ವೀಕ್ಷಕರೇ. ಆ ದೀಪ ನಮಗೆ ಈ ಇದು ನೋಡಿದ್ದೀರಾ, ಇದು ಇಲ್ಲಿ ಕಾಣಿಸ್ತಿದೆಯಲ್ಲ ತುತ್ತ ತುದಿ, ಅಲ್ಲಿ ನಮಗೆ ಇದು ಮುಳ್ಳಯ್ಯನಗಿರಿ ಮತ್ತು ದೇವಿರಮ್ಮನ ಬೆಟ್ಟ ಅಲ್ಲೇ ಅಪೋಸಿಟಲ್ಲೇ ಕಾಣಿಸೋದು ನಮಗೆ. ಇದು ನಮಗೆ ಬೇಲೂರಿಂದ ಕಾಣಿಸ್ತಾ ಇರೋದು. ಇದು ನಮ್ಮದು ಹಳ್ಳಿ. ಇಲ್ಲಿಂದ ನಮಗೆ ಅಲ್ಲಿ ಕಾ ಚೆನ್ನಾಗೇ ಕಾಣಿಸುತ್ತೆ. ಈಗೆಲ್ಲ ತುಂಬ ತೋಟ ಮಾಡ್ಕೊಂಡು ಅಷ್ಟು ಒಂದೊಂದು ಮರೆ ಆಗಿದ್ದಾವೆ. ಬಟ್ ನಾನು ಸ್ವಲ್ಪ ಎತ್ತರ ಪ್ಲೇಸಲ್ಲಿ ನಿಂತಿದ್ದೀನಿ. ಬಟ್ ಆದ್ರೂ ಇಲ್ಲಿ ತುಂಬಾ ನೋಡಿ, ಇಲ್ಲಿ ಎಷ್ಟು ಜೋರಾಗಿ ಆ ಜ್ಯೋತಿ ಹತ್ತುರಿಯುತ್ತೆ ಅಂದರೆ, ಆ ಜ್ಯೋತಿ ಪ್ರತಿಯೊಬ್ಬ ಯಾರ್ಯಾರು ಎಲ್ಲೆಲ್ಲಿ ತುಂಬ ಊರರಿಗೆಲ್ಲ ಅದು ಕಾಣಿಸುತ್ತೆ ಆ್ಯಕ್ಚುಲಿ. ಅದು ನೋಡಿಕೊಂಡು ಆರತಿ ಬೆಳಗ್ಗೆ ನಾವು ಪೂಜೆ ಮಾಡಿಬಿಟ್ಟು ಆಮೇಲೆ ಊಟ ಮಾಡೋದು. ಈ ದೇವಿರಮ್ಮನ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ತುಂಬ ಜನ ಕಾಲಲ್ಲಿ, ಬರಿಗಾಲಲ್ಲಿ ಹತ್ತೋದು ದೇವಿರಮ್ಮನ ಬೆಟ್ಟಕ್ಕೆ. Because ವರ್ಷದಲ್ಲಿ ಒಂದು ಸಾರಿ ಮಾತ್ರ ಕಾಣಿಸೋದು. ಅದಕ್ಕೆ ಹತ್ತಿ ಮತ್ತೆ ಊಟನೂ ಮಾಡಿರಲ್ಲ. ತುಂಬ ಜನ ಹಸ್ಕೊಂಡು ದೇವಿ ನೋಡಿಕೊಂಡು ಬಂದು ಆರತಿ ಬೆಳಗ್ಗೆ ಆಮೇಲೆ ಊಟ ಮಾಡ್ತಾರೆ. ಅದು ತುಂಬ ಫಾಲೋ ಮಾಡ್ತಾರೆ. ಅದು ದೇವಸ್ಥಾನದಲ್ಲಿ ಯಾವತ್ತೂ ನಿಮಗೆ ಊಟ ಸಿಗಲ್ಲ. ಹಾಗೆಯೇ ನಾವು ಕೂಡ ಅಷ್ಟೇ, ಬೆಳಗ್ಗೆಯಿಂದ ನಮ್ಮಮ್ಮ ಆಗಲಿ ಯಾರ್ಯಾರು ಆಗಲಿ ಹಸ್ಕೊಂಡಿರ್ತಾರೆ ನಮ್ಮ ಮನೇಲಿ, ಅವರು ಬಂದ್ಬಿಟ್ಟು ಆರತಿನ ಬೆಳಗ್ತೀವಿ ನಾವು ಏಳು ಗಂಟೆಗೆ. ಆ ಏಳು ಏಳು ಖಾಲಿ ಹೊತ್ತಿಗೆ ನಾವು ಸ್ಟಾರ್ಟ್ ಮಾಡ್ತೀವಿ. ಊರಲ್ಲೆಲ್ಲರೂ ನಮ್ಮ ಹಳ್ಳೀಲಿ ಒಂದು ಹತ್ತು ಮನೆ ಇದೆ, ಆ ಹಳ್ಳಿಲೆಲ್ಲ ಸ್ಟಾರ್ಟ್ ಮಾಡ್ತೀವಿ. ಬಂದ್ಬಿಟ್ಟು ನಾವು ಅದನ್ನು ದೀಪನ ನೋಡ್ತೀವಿ. ಬಟ್ ಸಮ್ ಟೈಮ್ ಕಾಣಿಸಲ್ಲ, ತೋಟ ಎಲ್ಲ ನೈಟ್ ಟೈಮ್ ಮರೆ ಆಗುತ್ತೆ. ಈಗೀಗೆಲ್ಲ ಕಾಣಿಸಲ್ಲ, ಈಗ ಎಲ್ಲ ಅವರೆಲ್ಲ ತೋಟ ಮಾಡ್ಕೊಂಡು ತೋಟ ಹೈಟ್ ಬೆಳ್ಬಿಟ್ಟು ಕಾಣಿಸ್ತಿಲ್ಲ. ಆದರೂ ನಾನು ಒಂದು ಸ್ವಲ್ಪ ಎತ್ತರದ ಪ್ಲೇಸಿಗೆ ಬಂದ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಇದೇ ಗುಡ್ಡದಲ್ಲಿ ನಮಗೆ ಅಲ್ಲಿ ದೀಪ ಕಾಣಿಸೋದು. ಅಲ್ಲಿಂದ ನಮಗೆ ದೀಪ ಕಾಣಿಸೋಕೆ ನಾವು ಏಳು ಗಂಟೆಲಿ ದೀಪ ಹಚ್ಚಿ, ಅದಾದಮೇಲೆ ನಾವು ದೇವಿನ ಧೂಪ ಹಚ್ಚಿ, ಅಂದರೆ ಆರತಿ ಬೆಳಗಾದ್ಮೇಲೆ, ಅಂದರೆ ಒಬ್ಬರು ಚಿಗ್ಲಿದ್ ಮಾಡಿರ್ತಾರೆ, ಇನ್ನೊಂದು ಅಕ್ಕಿ ಹಿಟ್ಟಲ್ಲಿ ಇದು ಮಾಡಿಬಿಟ್ಟು ಬೆಲ್ಲ ಹಾಕ್ಬಿಟ್ಟು ಮಾಡಿರ್ತಾರೆ ಟಮಟ ಅಂತ. ಅದನ್ನು ನಾವು ಅದರಲ್ಲಿ ದೀಪ ಹಾಕಿ ದೀಪ ಬೆಳಗಿ, ಅದಾದಮೇಲೆ ಮನೆ ಮುಂದೆ ಎಲ್ಲ ದೀಪ ಹಾಕಿ ನಾವು ಅದಾದಮೇಲೆ ಎಡೆ ಅಕ್ಕಿ ದೇವರಿಗೆ ಊಟ ಮಾಡೋದು ವೀಕ್ಷಕರೇ. ಹಾಗಾಗಿ ಇದೊಂದು ಪ್ರತಿಯೊಬ್ಬರಿಗೂ ಒಬ್ಬೊಬ್ಬರು ಒಂಥರ ಫಾಲೋ ಮಾಡ್ತಾರೆ. ಹಾಗಾಗಿ ನಾವೇನು ಫಾಲೋ ಮಾಡ್ತೀವಿ, ಯಾವ ಥರ ನಮಗೆ ದೀಪ ಕಾಣಿಸುತ್ತೆ, ಎಲ್ಲಿ ಸಾಧ್ಯ ಆದ್ರೆ ನೈಟ್ ಟೈಮ್ ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡು ನಾನು ತೋರಿಸ್ತೀನಿ. ಹಾಗಾಗಿ ಇದೊಂದು ಸ್ಮಾಲ್ ಇನ್ಫಾರ್ಮೇಷನ್ನ ನಮ್ಮೆಲ್ಲ ವೀಕ್ಷಕರಿಗೂ ತೋರಿಸೋಣ. ಪ್ರತಿಯೊಬ್ಬರು ಅವ್ರವ್ರ ಊರಲ್ಲಿ ಒಂದೊಂಥರ ಅವ್ರವರು ಹಬ್ಬ ಮಾಡ್ತಾರೆ. ಬಟ್ ನಮ್ಮ ಕಡೆ ಯಾವ ಥರ ಮಾಡ್ತಾರೆ, ಬೇಲೂರು ಸೈಡು, ಮಲೆನಾಡು ಸೈಡರಾಗಲಿ ಯಾವ ಥರ ಮಾಡ್ತಾರೆ ಹಬ್ಬವ ಅಂತ. ನರಕ ಚತುರ್ದಶಿನ ನಮಗೆ ದೀಪಾವಳಿ ಎರಡು ದಿನ. ನರಕ ಚತುರ್ದಶಿ ನಾವು ಇವತ್ತು ಮಾಡಿದರೆ ದೀಪಾವಳಿನ ನಾವು ಬುಧವಾರ ಮಾಡ್ತೀವಿ ಇಪ್ಪತ್ತೆರಡಕ್ಕೆ. ಹಾಗಾಗಿ ಎಲ್ಲ ದಿನವೂ ಎರಡು ದಿನ. ಇವತ್ತು ಲಕ್ಕೆ ಲಕ್ಕೆ ನಡೋದು, ಗದ್ದೆ ಹೊಲಗಳ ಅವ್ರ ಜಾಗಗಳಿಗೆ ಎಲ್ಲೆಲ್ಲಿದೆ ಆ ಲಕ್ಕೆ ಸೊಪ್ಪುಗಳನ್ನ ನಡ್ತಾರೆ. ಅದಾದಮೇಲೆ ಲಕ್ಕೆ ಎಲ್ಲ ನಟ್ಬಿಟ್ಟು ಮತ್ತೆ ಆಚೆ ಕಡೆಯಿಂದ ಗಂಗೆ ನೀರು ತೊಗೊಬರ್ತಾರೆ. ಗಂಗೆ ನೀರು ತೊಗೊಬಂದ್ಬಿಟ್ಟು ಬೋರಲ್ಲಿ ಗಂಗೆ ನೀರು ತಗೊಬಂದಾದ್ಮೇಲೆ ಎಲ್ಲ ಅಲ್ಲಿ ಪ್ರತಿಯೊಂದು ಗಂಗೆಗೆಲ್ಲ ಪೂಜೆ ಮಾಡಿಕೊಂಡು ಪೂಜೆ ಎಲ್ಲ ಆದಮೇಲೆ ನಮಗೆ ಪೂಜೆ ಎಲ್ಲ ಆದಮೇಲೆ ಅದನ್ನು ತಗೊಂಡು ಅದಕ್ಕೆ ಪ್ರತಿಯೊಂದು ಲಕ್ಕೆಲಿ ಏನೇನು ಇಡ್ತೀವಿ ಅಂದರೆ ಲಕ್ಕೆ ಸೊಪ್ಪು ಅಂತ ಸಿಗುತ್ತೆ ಪ್ರತಿಯೊಂದು ಶ್ರೇಷ್ಠವಾದದ್ದು. ನೀವು ಹೊಸಮನೆ ಎಲ್ಲ ಮಾಡಿದಾಗ ಅದನ್ನೇ ಒಂಥರ ಹಿಡ್ಲು ಥರ ಮಾಡ್ಕೊಂಬಿಟ್ಟು ಬ್ರೂಮ್ ಥರ ಮಾಡ್ಕೊಂಬಿಟ್ಟು ಅದರಲ್ಲೇ ಗುಡ್ಸೋದು ಆ್ಯಕ್ಚುಲಿ. ಅದಾದಮೇಲೆ ಲಕ್ಕೆ ಸೊಪ್ಪಿಗೆ ಪ್ರತಿಯೊಂದು ಬೆಳೆ, ನೀವು ರಾಗಿ ಆಗಲಿ ಭತ್ತದಾಗಿರಲಿ ಏನೇನಿದ್ದಾವೆ ಪ್ರತಿಯೊಂದು ನಿಮಗೆ ಏನೇನು ಥರ ಸಿಗ್ತವೆ ಅವನ್ನೆಲ್ಲ ಸೇರಿಸಿ ನಾವು ನಮ್ಮ ಮೇಲೆ ನಮ್ಮ ಮನೆಯಲ್ಲಿ ಕಟ್ಕೊಳ್ತೀವಿ ಆ್ಯಕ್ಚುಲಿ. ವರ್ಷ ಮುಗಿಯೋ ತನಕ ಅದನ್ನು ಬಿಚ್ಚಲ್ಲ. ವರ್ಷ ಎಲ್ಲ ಆದಮೇಲೆ ನಾವು ಅದನ್ನು ಬಿಚ್ಚಿ ಇದನ್ನು ಮತ್ತೆ ಕಟ್ಟೋದು ವೀಕ್ಷಕರೇ. ಗಂಗೆ ನೀರನ್ನ ಹಾಗೆ ಇಟ್ಕೊಂಡು ಅದನ್ನು ಗಂಗೆ ಎಲ್ಲ ಪೂಜೆ ಮಾಡಿಕೊಂಡು ನಮ್ಮ ಮನೆಗೆ ಗಂಗೆ ನೀರು ತೊಗೊಬರೋದು ಅಂತ ಬೆಳಗ್ಗೆ. ಅದು ನಾವು ಇದ್ರಲ್ಲಿ ಮಾಡ್ತೀವಿ. ಅದು ಫಸ್ಟ್ ದಿನ ನರಕ ಚತುರ್ದಶಿ ದಿನ ಮಾರ್ನಿಂಗ್ ಮಾಡ್ತೀವಿ. ಈವ್ನಿಂಗ್ ನಾನು ಹೇಳ್ದಂಗೆ ದೀಪ ಬೆಳಗ್ತೀವಿ ಅಲ್ಲಿ ಹೋಗಿ. ಆ ದೀಪ ಬೆಳಗಿದ ಮೇಲೆ ಊಟ. ಅದಾದಮೇಲೆ ನಮಗೆ ಮಧ್ಯದಲ್ಲಿ ಒಂದಿನ ಏನು ಮಾಡಲ್ಲ ನಾವು. ಅದಾದಮೇಲೆ ಇನ್ನೊಂದು ದಿನ ತುಂಬ ದೊಡ್ಡ ಹಬ್ಬ ನಮಗೆ ದೀಪಾವಳಿ. ಅದರಲ್ಲಿ ನಾವು ಪಂಜು ಅಂತ ಮಾಡ್ತಾರೆ. ಒಬ್ಬೊಬ್ರು ಏನೇನೋ ಹೆಸರು ಹೇಳ್ತಾರೆ. ನಾವು ಆ ಪಂಜಿನ ಏನಂದರೆ ಕೋಲ್ ಸಿಗುತ್ತೆ, ಒಂಥರ ಹರಳಿನ ಕೋಲ್ ಸಿಗುತ್ತಲ್ಲ, ಅದಕ್ಕೆ ನಾವು ಪಂಜಿನ ಥರ ಅಂದರೆ ಮೂರು ದೀಪನ ಗೂಟದಲ್ಲಿ ಮಾಡಿಕೊಂಡು ಅದಕ್ಕೆಲ್ಲ ಎಣ್ಣೆ, ಅದಕ್ಕೊಂದು ಎಣ್ಣೆಲೆಲ್ಲ ನೆನೆಸಿಟ್ಟು ಬೆಳಗ್ಗೆಲೆ ಅದೆಲ್ಲ ನೆನೆಸಿಟ್ಟ ಮೇಲೆ ನಾವು ನೋಡಿಕೊಂಡು ಅದನ್ನು ಬೆಳಗ್ಗೆ ಅದನ್ನೆಲ್ಲ ಕ್ಲೀನಾಗಿ ಪೂಜೆ ಮಾಡಿ ಹೂವು ಹೂದಲ್ಲೆಲ್ಲ ಇದು ತೆಂಗಿನ ಗರಿ ಬರ್ತವೆ, ತೆಂಗಿನ ಗರೀಲಿ ಹೂವು ಗರಿಗೆ ಹೂವು ಪೋಣಿಸ್ಬಿಟ್ಟು ಅದನ್ನು ಪಂಜಿಗೆ ಮೂರು ಸುತ್ತೂ ಹಾಕೋದು. ಅಷ್ಟು ಚೆನ್ನಾಗಿರುತ್ತೆ. ಅದೆಲ್ಲ ಈಗ ವೀಡಿಯೋದಲ್ಲೂ ಸಿಗಲ್ಲ ಆ್ಯಕ್ಚುಲಿ. ಅವಾಗೆಲ್ಲ ಅಷ್ಟು ಚೆನ್ನಾಗಿ ಮಾಡ್ತಿದ್ರು ಹಳ್ಳಿಲೆಲ್ಲ. ಈಗೆಲ್ಲ ಹಳ್ಳಿಲೆಲ್ಲ ಒಬ್ಬೊಬ್ಬರು ಇಬ್ಬಿಬ್ರು ಉಳ್ಕೊಂಡಿದ್ದಾರೆ, ಯಾರೂ ಅಷ್ಟು ಜೋರಾಗೂ ಮಾಡಲ್ಲ ಅದನ್ನ ಪಂಜ. ಬಟ್ ಹಬ್ಬನ ತುಂಬ ಜೋರಾಗಿ ಮಾಡ್ತಾರೆ, ಪಟಾಕಿನ ತುಂಬ ಜೋರಾಗಿ ಹೊಡಿತಾರೆ. ಹೊಡೆದ್ಬಿಟ್ಟು ತುಂಬ ಅವರು ಹಬ್ಬನ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಅವ್ರವರು ಎಲ್ಲೆಲ್ಲಿಂದ ಬಂದರೆ ಅವರಿಗೆಲ್ಲ ಹೋಗ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಹಳ್ಳಿಲೂ ಯಾವ್ಯಾವ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ವೆರೈಟಿ ಮಾಡ್ತಾರೆ, ಬೇರೆ ಬೇರೆ ಥರ ಅವರು ಫಾಲೋ ಮಾಡ್ತಾರೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಹಾಗೆ ಮೂವ್ ಆಗ್ತಾಯಿದ್ರೆ ಎಲ್ಲ ಅಲ್ಲೇ ನಮಗೆಲ್ಲ ಇದೆಲ್ಲ ಇದೆಯಲ್ಲ, ಇದು ಮಾಣಿಕ್ಯಧಾರ ಆಗಲಿ, ಮಾಣಿಕ್ಯಧಾರ ಇದ್ರ ಅಪೋಸಿಟಲ್ಲೇ ಬರುತ್ತೆ. ಇದು ಮುಳ್ಳಯ್ಯನಗಿರಿ, ಬಾಬಾ ಬುಡ್ಡನಗಿರಿ ಎಲ್ಲ ಅಲ್ಲೇ ಹಾಗೇ ಕಾಣಿಸುತ್ತೆ ನಮಗಿದೆಲ್ಲ. ಇದೆಲ್ಲ ಚಿಕ್ಕಮಂಗ್ಳೂರ್ದು. ಇದು ಏನು ನಮಗೇನೊಂದು ಇಪ್ಪತ್ತು ಕಿಲೋ ಇಪ್ಪತ್ತೆರಡು ಕಿಲೋಮೀಟ್ರು ಚಿಕ್ಕಮಗಳೂರು ಅಷ್ಟೇ. ಬಟ್ ಹಾಗಾಗಿ ಇದು ಹಬ್ಬ ತುಂಬ ಶ್ರೇಷ್ಠ ನಮಗೆ ದೀಪಾವಳಿ. ದೇವಿರಮ್ಮ ನಮ್ಮ ಮನೆ ದೇವ್ರುಗಳೆಲ್ಲ ದೇವಿರಮ್ಮ. ಹಾಗಾಗಿ ಮತ್ತೆ ಸಕ್ಕರೆಪಟ್ಟಣದ ಶ್ರೀ ರಂಗನಾಥ ಸ್ವಾಮಿ ತುಂಬ ಜನಗಳಿಗೆ. ಹಾಗಾಗಿ ಒಂದು ಸ್ಮಾಲ್ ನೋಡಿ ಇಲ್ಲೆಲ್ಲ ನಮ್ಮ ಕಡೆ ಎಲ್ಲ ಫುಲ್ ಗ್ರೀನರಿ, ಎಲ್ಲ ಫುಲ್ ಎಲ್ಲ ಬರೀ ಅದು ಇದು ತೋಟ. ನೀವು ಎಲ್ಲಿ ನೋಡಿದ್ರು ಬರೀ ತೋಟನೇ ಕಾಣಿಸ್ತವೆ, ಕಾಫಿ ತೋಟ ಎಲ್ಲ ತುಂಬ ಶ್ರೇಷ್ಠವಾಗಿ ಇದನ್ನು ಇದಂತೂ ನಮಗೆ ದೀಪಾವಳಿ ತುಂಬ ದೊಡ್ಡದಾಗಿ ಸೆಲೆಬ್ರೇಟ್ ಮಾಡ್ತಾರೆ. ನೈಟ್ ನಾವು ದೀಪ ಇದು ಮಾಡೋದನ್ನು ಒಂದು ಸ್ವಲ್ಪ ಲಾಸ್ಟಲ್ಲಿ ತೋರಿಸಿರ್ತೀನಿ ವೀಕ್ಷಕರೇ, ಅದನ್ನು ಬಿಡ್ದಂಗೆ ನೋಡಿ, ಓಕೆನಾ? Thank you.
ಹಾಂ,
ಅಲ್ಲಿ ಕಾಣ್ತೈತಾ?
ಹಾ ಹಾ ಇಲ್ಲ ಇಲ್ಲ, ಅದಲ್ಲ ಅದಲ್ಲ, ಅದು ಅದು ಲೈಟ್ ಅದು.
ಒಂದು ಚೂ ಲೈಟ್ ಲೈಟಲ್ಲ ಒಂದು ಒಂದು ಸ್ವಲ್ಪ ಬಂದು.
ಹ್ಮ್.
ಏ, ಇದು ನೋಡಂಗೆ ಇದು
ಕರೆಕ್ಟ್ ಹಿಂಗ್ ಬಾ, ನೀರು ಬೀಳುತ್ತೆ ನಿಂಗೆ.
ಛತ್ರಿದಾ?
ಛತ್ರಿದ ನೀರು. ಹ್ಮ್.
ಬೇಗ ಬೆಳಗ್ಗೆ.
ಓಯ್ ಅಯ್ಯೋ, ವಾವ್ ಚಿನಿ, ವಾವ್.